ತನ್ನೊಳಗೆ ಏನೇನದ ಅದನ್ನು ಅರಳಿಸಿ ಜಗತ್ತನ್ನ ಶ್ರೀಮಂತ ಮಾಡುವುದು, ಅದೇ ಆಧ್ಯಾತ್ಮಿಕ ಸಾಧನೆ. ಆವಾಗ ನಾವು ಶ್ರೀಮಂತರಾಗ್ತೇವಿ. ಇವಕ್ಕ ಮೂರು ಶ್ರೀಮಂತಿಕೆ ಅಂತಾರೆ: ಭಾವ ಶ್ರೀಮಂತಿಕೆ, ಜ್ಞಾನ ಶ್ರೀಮಂತಿಕೆ ಮತ್ತು ಕಾರ್ಯ ಶ್ರೀಮಂತಿಕೆ. ನಾವು ಬಡುವರಂಗ ಬದುಕಬಾರದು, ನಾವು ಶ್ರೀಮಂತರಂಗ ಬದುಕಬೇಕು. ಕೆಲಸಗಳ ಮೂಲಕ, ಮಾತಿನ ಮೂಲಕ, ಸದ್ಭಾವದ ಮೂಲಕ, ಜ್ಞಾನದ ಮೂಲಕ ನಾವು ಶ್ರೀಮಂತರಾಗುವುದು. ಅಂತಾರಾಷ್ಟ್ರೀಯ ಮಾರುಕಟ್ಟೆಯದ ಕಲೆಗೆ ನೋಡಬೇಕು ತಾವು. ಒಂದೊಂದು ಚಿತ್ರ ಬರೆದಿರ್ತಾರೆ, ಕಲಾತ್ಮಕತೆ ಎಷ್ಟು ಸುಂದರ ಬರೆದಿರ್ತಾರೆ. ಅಂಥದಕ್ಕೆ ಅಲ್ಲಿ ಇಟ್ಟಿರ್ತಾರೆ. ಏನು ಬೆಲೆ? ಒಮ್ಮೊಮ್ಮೆ ಕೋಟಿಗಟ್ಟಲೆ ಕೊಟ್ಟು ಆ ಚಿತ್ರ ಒಯ್ತಾರೆ. ಮತ್ತು ಆ ಮನುಷ್ಯ ಏನೂ ಇಲ್ಲ, ಏನೋ ಒಂದು ಏಟು ಬರದ ಅಷ್ಟೆ. ಅಂದ್ರೆ ಸಂಪತ್ತು ಎಲ್ಲದ? ನಮ್ಮ ಕೈಯೊಳಗೆ, ನಮ್ಮ ಮೈಯಾಗ. ಅವ ಏನು ಒಯ್ತಾನ, ಅವಾಗೇನು ಪಕ ಗೊತ್ತಿಲ್ಲ. ಇದು ಇಡೀ ಜಗತ್ತಿನಲ್ಲಿ ಅತ್ಯಂತ ಬೆಲೆ ಬಾಳುವ ಒಂದು ಚಿತ್ರ ನಮ್ಮ ಮನ್ಯಾಗದ, ಇಷ್ಟ ಗೊತ್ತ ಅವನಿಗೆ. ಅವಂದು ಬೇರೆ, ಅವನಿಗೆ ಹಣ ಗಳಿಸೋದು ಗೊತ್ತದ, ಹ್ಯಾಂಗ್ ಗಳಿಸಬೇಕು. ಈ ಕಲೆಗಾರನಿಗೆ ಹಣ ಗೊತ್ತಿಲ್ಲ, ಇವನಿಗೆ ಹಣ ಗಳಿಸೋದು ಗೊತ್ತು. ಅದು ಒಂದು ಕಲೆ.